ಜೀವನ ಶ್ರೇಷ್ಠವಾದ ಜೀವನ ಯಾವುದು ಪ್ರಶ್ನೆಗೆ ಉತ್ತರ ಬೇಕಲ್ಲ ಹೌದು ಶ್ರೇಷ್ಠತೆ ಯಾವುದು ಅದು ಮುಖ್ಯ ಬೇಕು ನಮಗಾದ್ರೂ ಪದನೇ ಗೊತ್ತಿಲ್ಲ ಪುಸ್ತಕದಲ್ಲಿ ಬರೆದಿರ್ಬೋದು ನಾವು ಅಷ್ಟೇ ಆ ಶ್ರೇಷ್ಠತೆ ಅನ್ನೋದು ನಮ್ಗೆ ಹತ್ರನೂ ಬಂದಿಲ್ಲ ಇನ್ನೂ ಯಾಕೆ ನಾವು ಹತ್ರ ಆಗೇ ಇಲ್ಲ ಅದಕ್ಕೆ ಅದಕ್ಕೆ ಯಾಕೆ ಬರಲ್ಲ ಅಂತಕ್ಕಂತಹ ಒಂದು ಸಣ್ಣ ವಿಚಾರವನ್ನು ಉದಾಹರಣೆ ಕೊಡ್ತೀನಿ ಇವತ್ತು ಒಂದು ಮಗು ಹುಟ್ಟತಕ್ಕಂತಹ ಯಾವುದೇ ಒಂದು ನಕ್ಷತ್ರದಲ್ಲಿ ಮಗು ಹುಟ್ಟಿದರೂ ಕೂಡ ಈ ವಾಮಾಚಾರದ ಪೂಜೆಯನ್ನು ಮಾಡ್ತಕ್ಕಂಥ ಮನೆಯಲ್ಲಿ ಯಾವ ರೀತಿ ಮಗು ಹುಟ್ಟತ್ತೆ ಅಂತಕ್ಕಂಥ ವಿಚಾರ ಹೇಳಬೇಕು ಓಕೆ ಅದನ್ನು ಪೂರ್ತಿ ಮುಗಿಸ್ಬಿಡ್ತೀನಿ ಗಂಟೆಯನ್ನು ಬಾರಿಸುವಾಗ ಧೂಪ ದೀಪ ನೈವೇದ್ಯದ ಸಮೇತವಾಗಿ ಗಂಟೆ ಬಾರಿಸ್ಬೇಕು ಧೂಪ ದೀಪ ನೈವೇದ್ಯ ಎಷ್ಟು ಜನ ಮಾಡ್ತಾರೆ ಮನೆಯಲ್ಲಿ ಎಷ್ಟು ಜನ ಮಾಡ್ತಾರೆ ಬರೇ ಗಂಟೆಯನ್ನು ಬಾರಿಸಬಾರದು ಬರೇ ಗಂಟೆ ಶಬ್ದವನ್ನು ಕಿವಿ ಕೇಳಿಸ್ಕೋಬಾರದು ಭಗವಂತನಿಗೆ ನಾವು ಯಾವ ರೀತಿ ಅವಮಾನ ಮಾಡ್ದಾಗಂತೆ ಸ್ವಲ್ಪ ಯೋಚನೆ ಮಾಡಮ್ಮ ನಿನಗೆ ಟೈಮ್ ಸಿಗ್ತಾ ಗಂಟೆ ಅಳ್ಯಾಡ್ಸೋದು ಹಾಂ ಆಗ ದೇವರೆಲ್ಲೋ ಪಕ್ಕದಲ್ಲಿಂದು ಟರ್ ಟಕ್ಕತ್ತ ಹೊಡ್ಬಂದು ಬಿಡ್ಬೇಕು ನಿಮ್ಮ ಹತ್ರ ಓ ಶಬ್ದ ಮಾಡ್ತಾರೆ ಹೋಗಿ ಬಂದುಬಿಡೋಣ ಅಂತ ಅಂದರೆ ಭಗವಂತನ ಬರೆಯೋದಕ್ಕೆ ನಾವು ಮಾಡ್ತಾ ಇರುವಂಥ ಒಂದು ವಿಚಾರ ದೇವಸ್ಥಾನಕ್ಕೆ ಹೋಗಿ ಗಂಟೆ ಹೊಡಿಯೋದೇನು ನಾನು ಬಂದಿದ್ದೀನಿ ನೋಡು ಮಲ್ಕೊಂಡಿದ್ರೆ ಅಂತ ಇದೆಲ್ಲ ತಪ್ಪು ಮಾಹಿತಿಗಳು ಅದಕ್ಕೆ ನಮಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಾ ಇಲ್ಲ ಊಟ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ ಇವೆಲ್ಲವೂ ಯಾಕೆ ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ನಮಗೆ ಶ್ರೇಷ್ಠವಾದ ಬದುಕಿನ ಮೌಲ್ಯಗಳೇ ಗೊತ್ತಿಲ್ಲ ಯಾರ್ದೋ ಮನೆ ನೋಡಿ ಬದುಕ್ತೀವಿ ಯಾರನ್ನೋ ಮದುವೆ ಮಾಡ್ಕೊಂಡು ಅಂತ ನಾವು ಮದುವೆ ಮಾಡ್ಕೊಳಕ್ಕೆ ಹೋಗ್ತೀವಿ ಯಾರೋ ಗಂಡು ಮಗು ಆಯಿತು ಇವ್ರು ಗಂಡು ಮಗು ಮಾಡ್ಕೊಳೋಕೆ ನಾವು ಬದುಕೆಲ್ಲ ಬೇರೆಯವ್ರಿಗೋಸ್ಕರ ನಮಗೋಸ್ಕರ ನಾವು ಯಾರು ಬದುಕ್ತಾನೇ ಇಲ್ಲ ಅದು ಬದುಕಿದ್ರೆ ನಾವಿದೆಲ್ಲ ನಮಗೆ ಬೇಕಾಗಿಲ್ಲ ಈ ದೇವರ ಮನೆ ರಹಸ್ಯವನ್ನು ಒಂದಂತೂ ತಿಳ್ಕೋಬೇಕು ಯಾಕೆ ಇದೆಲ್ಲ ವಿಚಿತ್ರದಲ್ಲಿ ಇದೊಂದು ಕೊನೆ ಭಾಗ ಹೇಳ್ಬಿಡ್ತೀನಿ ದೇವರ ಮನೆ ಮನೆಗೆ ಬೇಕಾ ಅದಕ್ಕೆ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ಅದನ್ನ ಏನದು ನಮ್ಮ ಭಾಷೆಯಲ್ಲಿ ಏನದು ಅಂದರೆ ಅಮ್ಮ ಮನೆಯ ಒಳಗಡೆ ಇರುವಂಥ ದಿಕ್ಕುಗಳು ಬೇಕಾ ಬೇಡವಾ ಬೇಕು ಮನೆಯ ಹೊರಗಿನ ದಿಕ್ಕು ಬೇಕಾ ಬೇಡವಾ ಬೇಕು ಎರಡಕ್ಕೂ ತೊಂದರೆ ಆಗತ್ತೆ ಈ ದೇವ್ರ ಮನೆಯಿಂದ ಓಕೆ ನಂಬರ್ ಒನ್ ನಮಗೆ ಮಲ್ಗಕ್ಕೆ ಬೆಡ್ರೂಮ್ ಎಷ್ಟು ಬೇಕಾಗುತ್ತಮ್ಮ ಅಂದಾಜು ನಾವು ಸಫಿಷಿಯೆಂಟ್ ಆಗಿರಲಿ ಅಂದರೆ ಎಷ್ಟು ಅಡಿ ರೂಮ್ ಬೇಕಾಗುತ್ತೆ ಮಲಗಕ್ಕೆ ಅಂದಾಜಾಗಿ ಒಂದು ಹದಿನೈದು ಬೈ ಹದಿನೈದಾ ಓಕೆ ಸಿಕ್ಕಲ್ಲ ಎಲ್ಲ ಟೆನ್ ಬೈ ಟೆನ್ನಲ್ಲೇ ಇರೋದು ಸದ್ಯಕ್ಕೆ ಒಂದು ಹದಿನೈದು ಅನ್ಗಳ್ ಖುಷಿ ಪಟ್ಕೊಳ್ಳೋಣ ಓಕೆ ನಾವು ಮಲಗಲಿಕ್ಕೆ ಹದಿನೈದು ಅಡಿ ದೇವರು ಕೂರಿಸ್ಲಿಕ್ಕೆ ಮೂರು ಅಡಿ ಈಗ ನಿಮಗೆ ದೇವರು ಒಳ್ಳೆಯದು ಮಾಡಬೇಕು ನೀವು ಊಟ ಮಾಡೋಕ್ಕೆ ಹತ್ತಡಿ ಹಾಲು ನೀವು ಮಲಗಲಿಕ್ಕೆ ಹದಿನೈದು ಅಡಿ ರೂಮು ಭಗವಂತನಿಗೆ ಮಾತ್ರ ದೇವ್ರ ಮನೆ ಅಂತ ಮೂರುವರೆ ಅಡಿ ಮಾಡಿಬಿಟ್ಟಿರ್ತೀರ ಅಂದರೆ ಕೂಡ ಕಕ್ ಮಾಡಿದಿರ ದೇವ್ರನ್ನ ಬಂಧನದಲ್ಲಿಟ್ಟಿದ್ದಿರ ದೇವರನ್ನ ಬಂಧನದಲ್ಲಿ ದೇವರಿಗೆ ಬೀಗ ಹಾಕುವಂಥ ಅವಶ್ಯಕತೆ ಏನಾಯ್ತಮ್ಮ ಹಾಕುವಂಥ ಅವಶ್ಯಕತೆ ಏನಿದೆ ದೇವರಿಗೆ ಓಡೋಗ್ತಾರ ನೀವು ಬಂಧರ ಮಾಡಿದ್ರ ಇಲ್ಲ ಇದಕ್ಕಿನ್ನ ಶಾಪ ಬೇಕಾ ಇದು ಮನೆಯೊಳಗೆ ದಿಕ್ಕನ್ನು ಮುಚ್ಚಿದೆ ಅಂತ ನಮಗಿನ್ನೂ ಅರ್ಥ ಆಗಿಲ್ಲ ಏನಕ್ಕೆ ಮುಚ್ಚಿದೆ ಅಂದರೆ ಈಶಾನ್ಯ ಯಾವಾಗಲೂ ದೇವ್ರು ವಾಸ ಮಾಡೋ ದಿಕ್ಕು ಅಂತ ನಾವು ಪುಸ್ತಕದಲ್ಲಿ ಓದ್ತೀವಿ ಹೇಳೋರೆಲ್ಲ ಕೇಳಿದೀವಿ ಹೌದಾ ಮೂಲೆ ಮುಚ್ಚಿದ್ರಿ ಆಯಿತಾ ಇನ್ನು ಹೊರಗಡೆ ಒಂದು ಮನೆಗೆ ಇನ್ನೊಂದು ಮನೆ ಸೌತ್ ವೆಸ್ಟಲ್ಲಿ ಹೋಗಿ ಜಾಯಿಂಟ್ ಆಗಿರುತ್ತೆ ಹೊರಗಡೆ ನಾವು ಸೌತ್ ವೆಸ್ಟ್ನ ಮುಚ್ಚಿದ್ರಿ ಯೋಗ ಭೋಗವನ್ನು ಅನುಭವಿಸೋದಕ್ಕೆ ಆ ಜಾಗ ಪವಿತ್ರವಾಗಿರಬೇಕು ಯೋಗ ಭೋಗ ನಾವು ಬರೀ ಸಿನಿಮಾದಲ್ಲಿ ನೋಡಷ್ಟೇ ಅಷ್ಟೆ ಅಯ್ಯೋ ನಮಗಿಲ್ವಲ್ಲ ಅಂತ ಆದರೆ ಅಲ್ಲಿ ಹೊರಗಡೆ ಭಾಗ ಇನ್ನೊಂದು ಮನೆಗೆ ಜಾಯಿಂಟ್ ಮಾಡ್ದು ಅದನ್ನು ಸಾಯಿಸ್ದು ಇಲ್ಲಿ ಮನೆಯ ಒಳಗಡೆ ಈ ಭಾಗನ ಮುಚ್ಚಿದೋ ಇದರಿಂದ ಏನಾಗುತ್ತೆ ಅಂದ್ರಮ್ಮ ಸಾವಿನ ಭಯ ಶುರುವಾಗತ್ತೆ ಮನೆಯಲ್ಲಿ ಏನಾಗ್ಬಿಡುತ್ತೆ ನನ್ನ ಗಂಡಿಗೆ ಏನಾದ್ರು ಹಾಕ್ಬಿಟ್ರೆ ನನ್ನ ಹೆಂಟಿಗೇನಾರು ಹಾಕ್ಬಿಟ್ರೆ ನನ್ನ ಮಗುಗೇನಾದ್ರು ಹಾಕ್ಬಿಟ್ರೆ ಸಂತಾನದ ಬಗ್ಗೆ ಭಯ ಶುರುವಾಗತ್ತೆ ಈಶಾನ್ಯವನ್ನು ಮುಚ್ಚಿದಾಗ ಅದಕ್ಕೆ ದೇವ್ರ ಮನೆ ಬೇಡ ದೇವ ಮೂಲೆ ತೆರ್ಕೊಂಡಿರಬೇಕು ಅಂತ ಮನೆ ಕಟ್ಟಿದ್ರಿ ಹೌದಾ ದೇವಮೂಲೆಯೇ ಮುಚ್ಚುತ್ತಾ ಇರಬೇಕಾದ್ರೆ ಹೇಗದು ಅದಕ್ಕೋಸ್ಕರ ಇಲ್ಲದೆ ದೇವ್ರ ಮನೆಯನ್ನು ಮಾಡ್ತಕ್ಕಂಥ ವಿಚಾರವನ್ನು ಮಾಡ್ಬೋದು ತಪ್ಪಿಲ್ಲ ಬಾಗಿಲಿಲ್ಲದೆ ಇಡೀ ಮನೆಯನ್ನೇ ದೇವ್ರ ಮನೆಗೆ ದೇವ್ರ ಮನೆ ಥರ ಮಾಡಿಕೊಟ್ಟಾಗ ಅಲ್ಲಿ ನೀನು ಬಾಗಿಲು ಹಾಕೋಂಗಿಲ್ಲ ಗಂಟೆ ಹಾಕೋಂಗಿಲ್ಲ ಕಾಯ್ಕೊಳ್ಳೋಂಗಿಲ್ಲ ಎಷ್ಟು ಜನ ಬಂದರೂ ದೇವ್ರ ಮನೆ ಚೆನ್ನಾಗಿ ಕಾಣಿಸುತ್ತೆ ಬಾಗಿಲಿಲ್ಲದ ದೇವರ ಮನೆ ಇದು ಮಾಡಿದ್ರೆ ಶ್ರೇಷ್ಠವಾಗಿರುತ್ತೆ ಅದು ಹೇಗೆ ಮಾಡಬೇಕು ಮಾಡಿರಬೇಕು ಅನ್ನೋದನ್ನ ಕ್ರಮೇಣ ತೋರ್ಸೋಣ ಅದನ್ನು ತೋರ್ಸೋಣ ದೇವ್ರ ಮನೆ ಇರಬಾರ್ದು ಇದ್ರೂ ಗೊತ್ತಾಗಬಾರ್ದು ಇದು ದೇವ್ರ ಮನೆ ಗುರುಜಿ ಅದೇ ತೋರ್ಸೋಣ ಬಾಯಲ್ಲಿ ಹೇಳೋದಕ್ಕಿಂತ ತೋರಿಸೋಣ ಅದು ನೋಡಿದ ತಕ್ಷಣ ಶಾಕ್ ಆಗಬೇಕು ಇದು ಸಾಧ್ಯನಾ ಅಂತ ಯಾವುದು ಸಾಧ್ಯನಾ ಅಂತಾರೋ ಅದಕ್ಕೆ ನಾವು ರೆಡಿ ಇರ್ತೀವಲ್ಲಿ ಎಲ್ಲ ಕೇಳಿದ್ದೇ ಕೇಳ್ಕೊಂಡು ನೋಡದ್ದೇ ನೋಡ್ಕೊಂಡು ಮಾಡುದೇ ಮಾಡ್ಕೊಂಡು ಜೀವನದಲ್ಲಿ ಅನುಭವಿಸ್ತಾ ಇದ್ದಾರೆ ವರ್ತು ಹೊಸದೂ ಬೇಕು ಅಂತಾರೆ ಹೊಸದು ಯಾವುದು ಗೊತ್ತಿಲ್ಲ ಹೊಸದು ಅಂದ್ರೆ ಹಳೇದನ್ನ ಹೊಸದು ಬೇರೆ ಯಾವುದು ಬೇರು ಹಳೆದು ಚಿಗುರು ವಸ್ತು ಇದಮ್ಮ ವಿಚಾರ ಇದು ಧರ್ಮ ಎಸ್ ಆರೋಗ್ಯದ ರಹಸ್ಯ ಬೇರೆದೇನು ಮಾಡಬೇಡಿ ಬೇರೆದೇನು ಹುಡುಕಬೇಡಿ ಬೇರೆದೇನ ಕೇಳಬೇಡಿ ಹಿಂದೆಯಿಂದ ಏನಿತ್ತೋ ಅದನ್ನ ಗುರ್ತಿಸ್ಕೊಳ್ಳಿ ಸಾಕು ಏನ್ ನಿಜ ಓಕೆನಾ ಹೌದು ಇದು ಪ್ರಪಂಚ ಇದು ನೆಮ್ಮದಿ ಇದು ಆರೋಗ್ಯ ನೀವೇನೋ ಮಾಡಕ್ಕೆ ಹೋಗ್ತೀನಿ ಅಂದರೆ ಎಷ್ಟೋ ಜನದ ಬೈಕೆ ಏನು ಗೊತ್ತಾ ಇವಾಗ ಕಾರ್ಯಕ್ರಮದ ಇಷ್ಟೆಲ್ಲ ಮಾತಾಡಿದೀನಲ್ಲ ಏನೇನೋ ಹೇಳ್ತಾರಪ್ಪ ಪ್ರವಚನ ಹೇಳ್ದಂಗೆ ನಮಗೆ ನೇರೋ ವಿಷಕ್ಕೆ ಬಂದುಬಿಡ್ಬೇಕು ಅನ್ನೋದು ಎಷ್ಟೋ ಜನಕ್ಕೆ ಕಾತರ ಹೌದು ತಾಳ್ಮೆ ಇಲ್ಲ ಫಸ್ಟ್ ಅದಕ್ಕೆ ನಾನು ಒಂಬತ್ತು ತಿಂಗಳ ಮಗು ವಿಚಾರ ಹೇಳಿದ್ದು ಅರ್ಜೆಂಟ್ಗೆಲ್ಲ ವಿಚಾರ ಆಗಲ್ಲ ಯಾಕೆ ಅಂದರೆ ಅರ್ಜೆಂಟ್ ವಿಚಾರ ಏನೇ ಇಲ್ಲಿವರೆಗೂ ನೋಡ್ತಾ ಇರೋದೇ ಅರ್ಜೆಂಟು ನೀವು ಹಿಂಗಾಗಿದ್ದೀರಾ ಇದನ್ನು ಮಾಡಿ ಇದು ಬೇಕು ಜನಕ್ಕೆ ಹಿಂದೆ ಏನಾಗಿದೆ ತಿಳ್ಕೊಳ್ಳೋದು ಬೇಡ ಮುಂದೆ ಏನು ಮಾಡಬೇಕು ಇವ್ರು ಹೇಳ್ತಾರೆ ಅವ್ರು ಕೇಳಿಸ್ಕೊತಾರೆ ಇಂಥದ್ದು ಬೇಕು ನಮ್ಮ ಜನಕ್ಕೆ ಎಲ್ರಿಗೂ ಅಲ್ಲ ಕೆಲವ್ರಿಗೆ ಮಾತ್ರ ಅರ್ಜೆಂಟ್ ಇರ್ತಾರಲ್ಲ ಅವರು ಪ್ರಪಂಚಕ್ಕೂ ಅರ್ಜೆಂಟ್ ಬಂದಿರ್ತಾರೆ ಅವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ ಇದನ್ನು ನೋಡಬೇಕಾದ್ರೆ ಬುದ್ಧಿ ಸ್ವಲ್ಪ ಆದಷ್ಟು ಮಟ್ಟಕ್ಕೂ ತಾಳ್ಮೆ ಬುದ್ಧಿ ಬೇಕು ಸಹನೆ ಬೇಕು ನಂಬಿಕೆ ಬೇಕು ಎಲ್ಲದಕ್ಕಿನ್ನ ಭಕ್ತಿ ಬೇಕು ಅದಕ್ಕೆ ಮೀರಿ ಶ್ರದ್ಧೆ ಬೇಕು ಇದೆಲ್ಲ ಇಲ್ಲ ಅಂದರೆ ಕಾರ್ಯಕ್ರಮ ನೋಡೋದ್ರಲ್ಲಿ ಅರ್ಥ ಇಲ್ಲ ನಾವು ಹೇಳೋದ್ರಲ್ಲೂ ಅರ್ಥ ಇಲ್ಲ ಹಂಗಂತ ಎಲ್ರಿಗೂ ನಾನು ಹೇಳ್ತಾ ಇಲ್ಲ ಕೆಲವರು ಈ ರೀತಿಯಾಗಿ ಈಗ ಏನು ಹೇಳ್ಬಿಟ್ರು ಏನು ಹೇಳ್ಬಿಡೋಕ್ಕಾಯ್ತು ಇದು ಹೆಂಗಾಗುತ್ತೆ ಈ ಕ್ವಶನ್ ಹಾಕ್ಕೊಂಡವ್ರು ನಾವೇನು ಮಾಡೋಕ್ಕಾಗಲ್ಲ ಆ ಕ್ವಶನ್ ಹಾಕ್ಕೊಳ್ಳೋದು ಯಾವುದು ಅಂದರೆ ನಾನು ಇರುವುದು ಕ್ವಶನ್ ಮಾಡಿಕೊಂಡ್ರೆ ಉತ್ತರ ಸಿಗತ್ತೆ ನಾನು ಹೇಗಿದ್ದೀನಿ ದಟ್ ಇಸ್ ಎ ಕ್ವಶನ್ ಹೌದಲ್ಲಮ್ಮ ಅದಕ್ಕೆ ಉತ್ತರ ಬೇಕು ನಿನ್ನ ಕ್ವಶನ್ ನೀನು ಹಾಕ್ಕೊಂಡೇ ಇಲ್ಲ ಅಂದರೆ ನಿನ್ಗೆ ಉತ್ತರ ಸಿಗೋಲ್ಲ ಇದು ನಮ್ಮ ಬದುಕಿನ ಶ್ರೇಷ್ಠವಾದ ಬದುಕಿಗೆ ಏನು ಅಂದರೆ ನಮಗೆ ನಾವು ಪ್ರಶ್ನೆ ಹಾಕ್ಕೋಬೇಕು ನಾನು ಯಾರು ಬೇಕಾ ಬೇಡಮ್ಮ ನಾನು ಯಾರು ಅನ್ನೋದೇ ಗೊತ್ತಿಲ್ಲದೆ ದೇವರು ಕಾಣಿಸಲ್ಲ ಮನೆಯೂ ಕಾಣಿಸಲ್ಲ ದೇವಸ್ಥಾನನೂ ಕಾಣಿಸಲ್ಲ ಯಾರೂ ಚೆನ್ನಾಗಿ ಕಾಣಿಸಲ್ಲ ಈ ನಾನು ಯಾರು ಅನ್ನೋದಕ್ಕೆ ಉತ್ತರ ನಮ್ಮ ಭಾರತ ದೇಶದಲ್ಲಿ ಇಲ್ಲಿವರೆಗೂ ಯಾರೂ ಓಪನೆ ಮಾಡಿಲ್ಲ ನೀನು ಯಾರೋ ಆಗಿರೋ ಬಂದಿದೆಯಾ ಏನು ಬೇಕು ಕೇಳು ಮದುವೆ ಆಗ್ಬೇಕಾ ಹೋಗಾಯ್ತದೆ ಏನ್ ಬೇಕು ಹೇಳು ಮಗು ಆಗ್ಬೇಕು ಹೋಗು ಆಗುತ್ತೆ ಇದನ್ನೇ ಹೇಳ್ಕೊಂಡ್ ಬಂದಿದ್ದೀವಿ ಹೊರತು ಈ ಸೋಮಾರಿತನದ ಪರಮಾವಧಿಯಾಗಿರ್ತಕ್ಕಂಥ ವಿಚಾರ ಈ ಅಜ್ಞಾನತ್ವ ಯಾರಿಗೂ ಬೇಡ ಕೇಳ್ಕೊತೀನಿ ಕೇಳ್ಕೊಳ್ಳಿ ಜ್ಞಾನ ಬೇಕು ಅಂದರೆ ತಾಳ್ಮೆಯಿಂದ ಅರ್ಥ ಮಾಡ್ಕೋಬೇಕು ಅಷ್ಟೇ ವಿಚಾರ ಹೇಳಿದ ಬಿಟ್ಟು ಬೇರೆ ಇನ್ನೇನು ಹೇಳಲಿಕ್ಕಾಗಲ್ಲ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಹೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರುನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ